ವೀಕ್ಷಕರ, A1 Kannada news Haveri, ನಾನು ಬಿರೇಶ್ ಪೂಜಾರ್. ಬನ್ನಿ ವೀಕ್ಷಕರೇ, ರಾಜ್ಯಾದ್ಯಂತ ಈಗಾಗಲೇ ನಟ ಕಮಲ್ ಹಾಸನ್ ಅವರ ವಿವಾದಾತ್ಮಕ ಹೇಳಿಕೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು. ಹಾಗೆಯೇ HAVERI ಜಿಲ್ಲೆ ರಾಣೆಬೆನ್ನೂರಿನ ಕನ್ನಡ ಪರ ಸಂಘಟನೆಗಳು ಬಸ್ ಸ್ಟ್ಯಾಂಡ್ ವೃತ್ತದಲ್ಲಿ ಆಗಮಿಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿರತಕ್ಕಂಥದ್ದು. ಬನ್ನಿ ವೀಕ್ಷಕರೇ, ಹಾಗಾದರೆ ಹೋರಾಟಗಾರರು ಹೇಳಿದ್ದೇನು?
ಆದಂಥ ಕಮಲ್ ಹಾಸನ್ ಅವರು ಕರ್ನಾಟಕದ ಕನ್ನಡಿಗರಿಗೆ ನಾಡದ್ರೋಹಿತನದ ರೀತಿಯಲ್ಲಿ ವರ್ತನೆ ಮಾಡಿರುವುದನ್ನು ಖಂಡಿಸಿ ಇಂದು ನಾವೆಲ್ಲ ಕನ್ನಡ ಪರ ಸಂಘಟನೆಯ ವತಿಯಿಂದ ಅವರ ಯಾವುದೇ ಚಿತ್ರಗಳನ್ನು ಬಿಡುಗಡೆ ಮಾಡದಂತೆ ನಾವು ಹೋರಾಟ ಮಾಡುವುದರ ಮುಖಾಂತರ ಕಮಲ್ ಹಾಸನ್ ಅವರನ್ನು ಬಂಧಿಸಬೇಕು. ಕನ್ನಡ ವಿರೋಧಿಯನ್ನು ಮಾತಾಡಿರತಕ್ಕಂಥ ಕಮಲ್ ಹಾಸನ್ ಅವರನ್ನು ಕ್ಷಮೆ ಕೇಳುವವರೆಗೆ ನಾವು ಹೋರಾಟವನ್ನು ಮಾಡುತ್ತೇವೆ ಎಂದು ಕನ್ನಡ ಜಾಗೃತಿ ವೇದಿಕೆ ಅಭಿಮಾನಿ ಬಳಗದ ವತಿಯಿಂದ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಅದರ ಸಂಬಂಧ ನ್ಯಾಯಾಲಯವು ಕೂಡ ಅವರಿಗೆ ಛೀಮಾರಿಯನ್ನು ಹಾಕಿದೆ ಕಮಲ್ ಹಾಸನ್ ಅವರಿಗೆ. ಆದರೂ ಕೂಡ ಅವರು ಕ್ಷಮೆ ಕೇಳ್ತಾ ಇಲ್ಲ. ಅವರು ಕ್ಷಮೆ ಕೇಳದೇ ಇದ್ದ ಪಕ್ಷದಲ್ಲಿ ಉಗ್ರವಾದ ಹೋರಾಟವನ್ನು ಕನ್ನಡ ಜಾಗೃತಿ ವೇದಿಕೆ ಮತ್ತು HR Shivaramegowda ಬಣದಿಂದ ನಾವು ಮಾಡುತ್ತೇವೆ.
ನೀಚ ಕಮಲ್ ಹಾಸನ್ರವರು ಕರ್ನಾಟಕಕ್ಕೆ ಮಸಿ ಬಳಿತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಕೋರ್ಟಿನ ಒಂದು ಆದೇಶವನ್ನು ಕೂಡ ಅವರು ಧಿಕ್ಕರಿಸಿ ಇದು ಅವ್ರನ್ನ ಅವಮಾನ ಮಾಡ್ತಾ ಇದ್ದಾರೆ. ಹೀಗಾಗಿ ಕರ್ನಾಟಕದ ಜನತೆಗೆ ಕ್ಷಮೆ ಕೇಳಬೇಕು ಹಾಗೂ ಅವರ ಚಿತ್ರಗಳನ್ನು ಕರ್ನಾಟಕದಾದ್ಯಂತ ಬ್ಯಾನ್ ಮಾಡಬೇಕಂತೇಳಿ ಪಿ ಕೃಷ್ಣೇಗೌಡರ ಬಣದ ಸ್ವಾಭಿಮಾನಿ ಬಣದ ವತಿಯಿಂದ ರಾಣೆಬೆನ್ನೂರಲ್ಲಿ ಬೃಹತ್ ಹೋರಾಟವನ್ನು ನಡೆಸಿ ಅವರಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ.
ಇವತ್ತಿನ ದಿವಸ ರಾಜ್ಯಾದ್ಯಂತ ಎಚ್ ಶಿವರಾಮೇಗೌಡ ಕರ್ನಾಟಕ ರಾಷ್ಟ್ರ ವೇದಿಕೆ ವತಿಯಿಂದ ಕಮಲ್ ಹಾಸನ್ ಏನ್ ಮಾಡಿದನಲ್ಲ ಈ ಒಂದು ನಾಡ ದ್ರೋಹಿ ಕೆಲಸನ, ಅವನ ಒಂದು ಊರಲ್ಲಿ ಅಂದ್ರೆ ತಮಿಳುನಾಡಲ್ಲಿ ಅವನ ಹೇಳಿಕೆ ಇದೆಯಲ್ಲ, ಅವನು ಬೇಕಾದ ರಾಜಕೀಯ 10 ಸಲ ಸೋಲಿ 10 ಸಲ ಗೆಲ್ಲಿ ನಾವು ಕೇಳೋದಿಲ್ಲ. ಅದನ್ನ ನಾವು ಕೇಳ್ತಾ ಇರೋದೇನಂದ್ರೆ, ಕನ್ನಡದ ಬಗ್ಗೆ ಮಾತಾಡ್ಬೇಕಾದ್ರೆ ನಿನಗೆ ಏನು ಯೋಗ್ಯತೆ ಇದೆ? ನಿನಗೆ ಯೋಗ್ಯತೆ ಇದೆಯಾ ನಿನಗೆ? ನನ್ನ ಭಾಷೆಯಿಂದ ಅಂದ್ರೆ ತಮಿಳು ಭಾಷೆಯಿಂದ ಕನ್ನಡ ಆಗಿದೆ ಅಂತ ಹೇಳ್ತಾ ಇದೆಯಲ್ಲ, ನಿನಗೆ ಯಾವ ನೈತಿಕತೆ ಇದೆ ನಿನಗೆ? ಎಲ್ಲಿದೆ ಅಂತ ಕೇಳ್ತಾ ಇದ್ದೆ ನೀನು? ಅದು ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀವಿ ಕನ್ನಡ ಪರ ಹೋರಾಟಗಾರರು. ನನ್ನಲ್ಲಿ ಕರ್ನಾಟಕದಲ್ಲಿ ತಾಯಿ ಭುವನೇಶ್ವರಿಯ ಒಂದು ಬಾವುಟ ಇದೆ. ನಿನ್ನ ನಾಡಲ್ಲಿ ಬಾವುಟ ಇದೆಯಾ? ಅಣೆಕಟ್ಟಿದೆಯಾ ನಿನ್ನ ಊರಲ್ಲಿ? ನಮ್ಮಲ್ಲಿ ಕಲ್ಲಂಬಡಿ ಅಣೆಕಟ್ಟಿದೆ, ಹಲವಾರು ಅಣೆಕಟ್ಟುಗಳದು ಕಾವೇರಿ ನದಿಯಿಂದ ಹಿಡಿದು ಎಲ್ಲ ಸೇರಿ. ಆದ್ರೆ ನೀ ಏನ್ ಕೊಡ್ತಾ ಇದೆಯಲ್ಲ? ಆದ್ರೆ ಇನ್ನೊಂದು ವಿಚಾರ ತಲೆಗಿಟ್ಕೋ ಕಮಲ್ ಹಾಸನ್, ನಿನ್ಗೆ ಹೇಳಕತ್ತೀವಿ, ಕರ್ನಾಟಕದಲ್ಲಿ ಯಾವ ಕಾರಣಕ್ಕೂ ನಿನ್ನ ಚಿತ್ರ ಬಿಡುಗಡೆ ಮಾಡ್ಲಿಕ್ಕೆ ನಾವ್ ಯಾವ ಕಾರಣಕ್ಕೂ ಬಿಡೋದಿಲ್ಲ. ಯಾಕಂದ್ರೆ ಕಾರಣ ಇಷ್ಟೇ, ಕ್ಷಮೆ ಕೇಳೋ ಅಂತ ನಾವು ಅಂಗಲಾಚಿದ್ವಿ, ನೀ ಕೇಳಿಲ್ಲ. ಆದ್ರೆ ನೀನು ನಾಡ ದ್ರೋಹಿ ಅಂತ ಹೇಳಿ ಸಾಬೀತು ಮಾಡಿದೀಯಾ. ನಾಡ ದ್ರೋಹಿ ನೀನು. ನೀನೇನ್ ಮಾಡಿದೀಯಾ? ತಾಯಿನಾಡಿಗೆ ಅನ್ಯಾಯ ಮಾಡಿ ತಾಯಿನಾಡಿ ನಿನ್ನ ನಾಡಿಂದ ಹುಟ್ಟೈತೆ ಅಂತ ಹೇಳಿ ಹೇಳಿಕೆ ಕೊಡ್ತಾ ಇದೀಯಾ. ನೀನು ನಾಡದ್ರೋಹಿ. ಹಾಗಾಗಿ ಯಾವ ಕಾರಣಕ್ಕೂ ಕೂಡ ಕರ್ನಾಟಕದಲ್ಲಿ ನಿನ್ನ ಚಿತ್ರ ಬಿಡುಗಡೆ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ.
ಅನ್ನವನ್ನು ತಿಂದಂತ ಒಬ್ಬ ತಮಿಳಿನ ಚಿತ್ರನಟ.
ಈ ನಾಡಿನ ಕರುನಾಡಿನ ಜನರ ಭಾವನೆಗಳೊಂದಿಗೆ ಆಟವಾಡಿದಂತ ಒಬ್ಬ ದ್ರೋಹಿ. ಉಂಡು ಮನೆಗೆ ಜಂತಿ ಎಣಿಸ್ತಾರ ಅಂತಾರಲ್ಲ, ಕರ್ನಾಟಕ ಸರ್ಕಾರ ಕಮಲ್ ಹಾಸನ್ ಅವರಿಗೆ ಯಾವುದೇ ಕಾರಣಕ್ಕೂ ಈ ನಾಡಿನೊಳಗೆ ಬಿಟ್ಕೊಳ್ಳೋಕ ಅವಕಾಶ ಕೊಡಬಾರ್ದು. ಅವರನ್ನ ಗಡಿಪಾರು ಮಾಡಬೇಕು. ನಮ್ಮ ರಾಜ್ಯಕ್ಕೆ ಅವರ ನಿರ್ಬಂಧ, ಅವರ ಪ್ರವೇಶನ ನಿರ್ಬಂಧಿಸಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡ್ತೀವಿ.
ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಇವತ್ತು ರಾಣೆಬೆನ್ನೂರಿನಲ್ಲಿ ಕಮಲ್ ಹಾಸನ್ ವಿರುದ್ಧ ಉಗ್ರವಾದ ಹೋರಾಟ ಮಾಡ್ತಿದ್ದೀವಿ. ಈ ಅವಿವೇಕಿ ನಮ್ಮ ನಾಡು ನುಡಿ ಬಗ್ಗೆ ತಿಳಿದಂಗೆ ಇವತ್ತು ಆ ತಮಿಳ್ನಾಡಿನ ಕೂತ್ಕೊಂಡು ಮಾತಾಡಿದೇನಲ್ಲ, ಆದ್ರಿಂದ ಇವತ್ತು ನಮ್ಮ ಕರ್ನಾಟಕದಲ್ಲಿ ಇವನು ಯಾವ ಚಿತ್ರಗಳು ರಿಲೀಸ್ ಆಗದಂತೆ ನಾವು ನೋಡ್ಕೊಳ್ತೀವಿ. ಆ ಒಂದು ಕಾರಣ ಆದ್ರೆ ಆ ಟಾಕೀಸ್ಗಳನ್ನು ಮುತ್ತಿಗೆ ಹಾಕೋ ಕಾರ್ಯಕ್ರಮವನ್ನು ನಮ್ಮ ಕನ್ನಡ ಪರ ಸಂಘಟನೆಗಳು ಮಾಡ್ತಾವೆ ಅಂತ ಈ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಉತ್ತರ ಕರ್ನಾಟಕ ಹೆಬ್ಬಾಗಿಲು ರಾಣೆಬೆನ್ನೂರು ತಾಲೂಕು HAVERI ಜಿಲ್ಲೆಯಿಂದ ಇದು ಎಲ್ಲ ಕನ್ನಡ ಪರ ಸಂಘಟನೆಯರು ಒಗ್ಗೂಟಿ ಇವತ್ತೊಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ಇವತ್ತು ಕಮಲ್ ಹಾಸನ್ ಅಂದ್ರೆ ಇವತ್ತು ಚಿತ್ರರಂಗದ ಒಬ್ಬ ನಟನಾಗಿ ಏನು ಮಾತಾಡ್ಬೇಕು ಏನಿಲ್ಲ ಅನ್ನೋದನ್ನ ಸ್ವಲ್ಪ ತಿಳ್ಕೊಂಡು ಮಾತಾಡ್ಬೇಕು. ಯಾಕಂದ್ರೆ ನಟ ಅಂದ್ರೆ ಇಡೀ ಅವರ ತಮಿಳ್ನಾಡಿಗೆ ಅಷ್ಟೇ ಸೀಮಿತ ಅಲ್ಲ, ಇಡೀ ಕರ್ನಾಟಕ ಭಾರತ ದೇಶದಲ್ಲಿ ಸೀಮಿತ ಆಗುವಂತ ಒಬ್ಬ ನಟರು. ಈ ನಟರು ಹಿಂದೆ ಗೊತ್ತಿಲ್ಲದ ಮುಂದೆ ಗೊತ್ತಿಲ್ಲದೆ ಯಾವುದೇ ತರ ಕನ್ನಡಿಗರ ಬಗ್ಗೆ ಆಗಲಿ ನಮ್ಮ ಕರ್ನಾಟಕ ಬಗ್ಗೆ ಆಗಲಿ ಮಾತಾಡೋಕೆ ಅರ್ಹತೆನೇ ಇಲ್ಲ. ಗಾಳಿ, ನೀರು, ಬೆಳಕು ಇವತ್ತು ಸಿಕ್ಕಿದ್ದು ನಮ್ಮಿಂದ, ಇವತ್ತು ಅನ್ನ ತಿಂತಿರೋದು ನಮ್ಮಿಂದ.
ಎಚ್ ಶಿವರಾಮೇಗೌಡ ಕನ್ನಡ ರಕ್ಷಣಾ ವೇದಿಕೆ HAVERI ಜಿಲ್ಲಾ ಘಟಕ, ರಾಣೆಬೆನ್ನೂರು ಘಟಕ, ಕನ್ನಡ ಜಾಗೃತಿ ವೇದಿಕೆ ರಾಣೆಬೆನ್ನೂರು ಘಟಕ ರವರು ಒಂದು ಮನವಿ ಪತ್ರ.
ಸ್ವಾಭಿಮಾನಿ ಬಣ ಒಂದು
ಮತ್ತು ಎಲ್ಲ ಕನ್ನಡ ಪರ ಹೋರಾಟಗಾರರು
ಎಲ್ಲ ಕನ್ನಡ ಪರ
ಎಲ್ಲ ಕನ್ನಡ ಪರ.
ಎಲ್ಲ ಕನ್ನಡ ಪರ ಹೋರಾಟಗಾರರು.
ಹೋರಾಟಗಾರರು ಇವತ್ತೊಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಮನವಿ ಪತ್ರದಲ್ಲಿ ಕನ್ನಡ ಭಾಷೆಯ ಬಗ್ಗೆ ಕಮಲ್ ಹಾಸನ್ ಅವರು ವಿವಾದಾತ್ಮಕ ಹೇಳಿಕೆ ನೀಡಿರ್ತಾರೆ. ಅವರ ಮುಂಬರುವ ಸಿನಿಮಾ ಥಗ್ ಲೈಫ್ ಅನ್ನ ನಿಷೇಧ ಮಾಡಬೇಕು, ಯಾವುದೇ ಕಾರಣಕ್ಕೂ ನಮ್ಮ ರಾಜ್ಯದಲ್ಲಿ ಅದನ್ನ ಪ್ರಸಾರ ಮಾಡಬಾರ್ದು ಅಂತ ಹೇಳಿ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಮನವಿ ಪತ್ರವನ್ನು ತೆಗೆದುಕೊಂಡು ಇದನ್ನ ಮಾನ್ಯ ಜಿಲ್ಲಾಧಿಕಾರಿ ಕಳಿಸಿ, ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಕಳಿಸುವಂತ ವ್ಯವಸ್ಥೆಗಳನ್ನ ನಾವು ಮಾಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಕ್ಷಣದ ಸುದ್ದಿ ತಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಹಾಗಾದರೆ ತಡ ಯಾಕೆ? ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.